ಬಂಧುಗಳೇ, ಈ ದಿನ ನಾವೆಲ್ಲ ರಸ್ತೆಗಿಳಿದು ಈ ಒಂದು ಚಳವಳಿ ಮಾಡೋದು ಅನಿವಾರ್ಯವಾಗಿದೆ. ಯಾಕಂದ್ರೆ ಇದು ಬರೀ ಜನವಾರ ತೆಗೆದಾಗಿರೋ ಒಂದು ವಿಚಾರ ಅಲ್ಲ, ಹಿಂದೂ ಧರ್ಮದ ಅಸ್ಮಿತೆ ಅಸ್ಮಿತೆಯನ್ನು ಕ್ರಮಕ್ರಮವಾಗಿ ನಿರ್ಮೂಲನೆ ಮಾಡುವ ಒಂದು ಆಯೋಜನೆ ಆಗಿದೆ. ಒಂದು ಮಾಸ್ಟರ್ ಪ್ಲಾನ್ ಇದೆ. ಆ ಪ್ಲಾನ್ ಅನುಗುಣವಾಗಿ ಕ್ರಮಕ್ರಮವಾಗಿ ಎಲ್ಲ ನಾಶ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಸರ್ಕಾರಗಳು, ಹಿಂದೂ ವಿರೋಧಿ ಸಂಘಟನೆಗಳು ಹಾಗೂ ಕೆಲವು ನೀಚ ಜನ, ಈ ದೇಶದ ವಿರೋಧಿಗಳು ಅವರಿಗೆ ಕುಮ್ಮಕ್ಕು ಕೊಟ್ಟು ಅವ್ರಿಗೆ ಸಹಕರಿಸಿ ಹಿಂದೂ ಧರ್ಮವನ್ನು ನಾಶ ಮಾಡುವ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ರೀತಿ ಜನವಾರ ಒಂದೇ ಅಲ್ಲ, ಇನ್ನು ಮುಂದೆ ಯಾವುದೇ ಕಾರ್ಯಕ್ರಮದಲ್ಲಿ, ಯಾವುದೇ ವಿಚಾರದಲ್ಲಿ ಹಿಂದೂ ಧರ್ಮಕ್ಕೆ ವಿರುದ್ಧವಾಗಿ ನಡ್ಕೊಳ್ಳುವಂತ ಪರಿಸ್ಥಿತಿಗಳಲ್ಲಿ ನಾವು ಹಿಂದೂಗಳೆಲ್ಲ ಒಂದಾಗಿ, ಬ್ರಾಹ್ಮಣರು, ವೈಶ್ಯರು, ಶೂದ್ರರು, ಇನ್ನೊಬ್ರು ಅಂತಲ್ಲ, ಪ್ರತಿಯೊಬ್ಬ ಭಾರತೀಯನು ಹಿಂದುವೇ. ಆ ಹಿಂದೂ ಆ ಹಿಂದೂ ಧರ್ಮವನ್ನು ರಕ್ಷಣೆ ಮಾಡೋದಕ್ಕೋಸ್ಕರ ಹೋರಾಟ ಮಾಡ್ತೀವಿ. ಇದೇ ರೀತಿ ಇಳಿತೀವಿ. ಯಾರ್ಯಾರು ಹಿಂದೂ ಧರ್ಮಕ್ಕೆ ವಿರುದ್ಧ ಮಾಡ್ತಾರೋ, ವಿರುದ್ಧವಾಗಿ ನಡ್ಕೋತಾರೋ, ಅದನ್ನ ನಾಶಕ್ಕೆ ಕೊಡ್ತಾರೋ, ಆ ಪ್ಲಾನ್ ಪ್ರಕಾರ ಯಾರ್ಯಾರು ನಡ್ಕೊಂಡು ಅವ್ರಿಗೆ ಕುಮ್ಮಕ್ ಕೊಡ್ತಾರೋ ಅವ್ರ ವಿರುದ್ಧವಾಗಿ ನಾವು ಸದಾ ಹೋರಾಟ ಮಾಡ್ಲಿಕ್ಕೆ ಸಿದ್ಧ ಇರ್ತೀವಿ. ಅವಶ್ಯಕತೆ ಬಿದ್ದರೆ ಯಾವ ಮಟ್ಟಕ್ಕಾದ್ರೂ ಇಳಿತೀವಿ. ಈ ದೇಶನ, ಧರ್ಮನ ರಕ್ಷಣೆ ಮಾಡ್ತೀವಿ. ರಕ್ಷಿಸಿ ಹೋರಾಡಕ್ಕೋಸ್ಕರ ನಾವು ಸದಾ ಯಾವಾಗಲೂ ಒಂದಾಗಿರ್ತೀವಿ, ಹೋರಾಟ ಮಾಡ್ತೀವಿ. ಇನ್ನು ಮುಂದಕ್ಕೆ ಇಂಥ ಕೃತ್ಯಗಳು ನಡೆದಂಗೆ ಸರ್ಕಾರಗಳು ನೋಡ್ಕೋಬೇಕು, ಅಧಿಕಾರಿಗಳು ನೋಡ್ಕೋಬೇಕು. ಅಧಿಕಾರಿಗಳ ಬುದ್ಧಿ ಇರೋದಿಲ್ವಾ? ಯಾವ ಸರ್ಕಾರದಲ್ಲಿ ಅವ್ರು ರಾಜಕಾರಣಿ ಹೇಳಿದ್ರೆ ಕೇಳಕ್ಕೆ ಅವ್ರಿಗೆ ಇದಿಲ್ವಾ? ಕಾನೂನು ಏನಂತ ಗೊತ್ತಿಲ್ವಾ ಸರ್ಕಾರಗಳಿಗೆ? ದೊಡ್ಡ ದೊಡ್ಡ ಅಧಿಕಾರಿಗಳು, ಟೀಚರ್ಗಳು, ಪ್ರಿನ್ಸಿಪಾಲ್ಗಳು ಎಲ್ರಿಗೂ ಕಾನೂನು ಹೇಳ್ಕೊಳ್ಳುವಂತವ್ರಿಗೆ ಕಾನೂನು ಅಂತ ಗೊತ್ತಿಲ್ವಾ? ಅವರೆಲ್ಲ ಒಂದು ಆಯೋಜನೆ ಪ್ರಕಾರ ಮಾಡ್ತಾ ಇದಾರೆ. ಹಿಂದೂ ಧರ್ಮನ, ಹಿಂದೂನ ಅಸ್ಮಿತಿನ ನಾಶ ಮಾಡಕ್ ಪ್ರಯತ್ನ ಮಾಡ್ತಾರೆ. ಇದಕ್ಕೆ ಮುಂದೆ ನಾವು ಬಿಡೋದಿಲ್ಲ, ನಾವು ಹೋರಾಟ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸಿ, ಈ ಹೋರಾಟಕ್ಕೆ ಇದು ನಾಂದಿ, ಇದು ಹೋರಾಟ ಮುಕ್ತಾಯ ಅಲ್ಲ ಅಂತ ಹೇಳಿ.